ದಾಂಡೇಲಿ ತಾಲೂಕು ಘಟಕದ ವತಿಯಿಂದ ಸಾಹಿತಿ ಜಗಲಿ ಸರಣಿ ಕಾರ್ಯಕ್ರಮ. ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಪುಸ್ತಕ ಅವಲೋಕನ ಕಾರ್ಯಕ್ರಮ. ವೃಶ್ಚಿಕ ಮುನಿ ಪ್ರವೀಣ್ ಕುಮಾರ್ ಸುಲಾಕೆ ಅವರು ಅಯ್ಯೋ ನಾನು ದೇವರಲ್ಲ ಕವನ ಸಂಕಲನದ ಅವಲೋಕನ. ಕವಿಯ ಮನಸ್ಸಿನ ನಿರ್ಬಂಧಿತ ಕನಸುಗಳಿಗೆ ತನ್ನ ಭಾವನೆಗಳನ್ನು ಬೆರೆಸಿ ಸಾಮಾಜಿಕ ಮೌಲ್ಯಗಳನ್ನು ಬಳಸಿಕೊಂಡು ಉತ್ಕೃಷ್ಟ ಕವಿತೆ ಸೃಷ್ಟಿ ಮಾಡಿರುತ್ತಾನೆ. ಇವುಗಳ ಸಮಾಜದ ಪ್ರತಿಬಿಂಬಗಳಾಗಿರುತ್ತವೆ. ಸಾಹಿತ್ಯವು ಎಲ್ಲರಿಂದ ಸೃಷ್ಟಿಸಲು ಸಾಧ್ಯವಿಲ್ಲ, ಅದಕ್ಕೆ ವಿಶೇಷ ಶಕ್ತಿ ಬೇಕು ಎಂದು ಬಂಗೂರ್ ನಗರ್ ಪದವಿ ಪೂರ್ವ ಕಾಲೇಜಿನ ಆಂಗ್ಲ ಉಪನ್ಯಾಸಕ ಎನ್.ವಿ. ಪಾಟೀಲ್ ಹೇಳಿದರು. ವನಶ್ರೀ ನಗರದ ಸಾಹಿತ್ಯ ಪ್ರೇಮಿ ನಾಗೇಶ್ ನಾಯಕ್ ಅವರ ನಿವಾಸದಲ್ಲಿ ಶುಕ್ರವಾರ ನಡೆದ ದಾಂಡೇಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ಸಾರಥ್ಯದಲ್ಲಿ ಸಾಹಿತಿ ಜಗಲಿ ಸರಣಿ ಕಾರ್ಯಕ್ರಮದಲ್ಲಿ ದಾಂಡೇಲಿಯ ಯುವ ಕವಿ ವೃಶ್ಚಿಕಮುನಿ ಪ್ರವೀಣ್ ಕುಮಾರ್ ಸುಲಾಕೆ ಅವರ ಅಯ್ಯೋ ನಾನು ದೇವರಲ್ಲ ಕವನ ಸಂಕಲನದ ಅವಲೋಕನದಲ್ಲಿ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿ ಮಾತನಾಡಿದರು. ಪುಸ್ತಕ ಇಲ್ಲದೆ ಹೋದರೆ ಜಗತ್ತು ಇಲ್ಲವಾಗುತ್ತದೆ. ತಂತ್ರಜ್ಞಾನದ ಯುಗದಲ್ಲಿ ಪುಸ್ತಕದ ಓದು ಕಡಿಮೆಯಾಗುತ್ತಿವೆ. ಒಂದು ಪುಸ್ತಕ ಕವಿಯನ್ನು ಪ್ರಪಂಚಕ್ಕೆ ಪರಿಚಯಿಸುತ್ತದೆ. ಅದೇ ಪುಸ್ತಕ ಕವಿಯ ಅಸ್ಮಿತೆಗಾಗಿ ಸಾಹಿತ್ಯ ಲೋಕದಲ್ಲಿ ಉಳಿಯುತ್ತದೆ. ಪ್ರತಿ ಕವಿಯಲ್ಲೂ ಬಂಡಾಯದ ಆಕ್ರೋಶದ, ಈಡೇರದ ಕನಸುಗಳು, ಭಗ್ನ ಪ್ರೇಮ, ಬರ, ನೀರು ಈ ವಿಷಯಗಳ ಕುರಿತು ಕವಿತೆಗಳು ಗಮನ ಸೆಳೆಯುವ ಪ್ರಯತ್ನ ಮಾಡುವೆ. ಅದರೊಂದಿಗೆ ಗಾಂಧಿ ಟೀ ಅಂಗಡಿ ಕವಿತೆ ಸಂಕಲನದಲ್ಲಿಯೇ ವಿಶಿಷ್ಟ ಕವನವಾಗಿ ನಿಲ್ಲುತ್ತದೆ. ಸಾಹಿತ್ಯ ಲೋಕದಲ್ಲಿ ಈ ಕೃತಿ ಗಟ್ಟಿ ಸ್ಥಾನ ಪಡೆಯಲಿ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿ.ಎನ್. ವಾಸ್ರೆ ಭಾಗವಹಿಸಿ ಮಾತನಾಡಿ, ಯುವ ಬರಹಗಾರರನ್ನು ಪರಿಚಯಿಸುವ ನಿಟ್ಟಿನಲ್ಲಿ ಕಳೆದ ವರ್ಷದಿಂದ ಸಾಹಿತ್ಯ ಹಸ್ತಾಕ್ಷರ ಮನೆಯ ಜಗುಲಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ. ಇದು ಯಶಸ್ವಿಯಾಗಿದೆ. ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವಿಶಿಷ್ಟ ಕಾರ್ಯಕ್ರಮ ಮಾಡುತ್ತಿದೆ ಎಂದ ಅವರು ಕೃತಿಕಾರನಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ದಾಂಡೇಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ಅಧ್ಯಕ್ಷ ನಾರಾಯಣ್ ನಾಯಕ್ ವಹಿಸಿ ಮಾತನಾಡಿ, ಸಾಹಿತ್ಯ ಪರಿಷತ್ತಿನ ಮುಂದಿನ ಕಾರ್ಯಕ್ರಮಗಳ ರೂಪುರೇಷೆ ನೀಡಿದ ಅವರು, ಸಾಹಿತ್ಯ ಜಗಲಿ ಕಾರ್ಯಕ್ರಮ ನಮ್ಮ ಮನೆಯಲ್ಲಿ ನಡೆಸಿ ಎಂದು ಹಲವಾರು ಜನರು ಕೇಳುತ್ತಿದ್ದಾರೆ. ಇದರಿಂದ ಕಾರ್ಯಕ್ರಮ ಯಶಸ್ಸು ಸಾಧಿಸಿದ್ದು ತಿಳಿಯುತ್ತದೆ ಎಂದರು.
ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಪ್ರವೀಣ್ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಆಶಾ ದೇಶಭಂಡಾರಿ ನಿರೂಪಿಸಿದರು. ಶೋಭಾ ಮುದ್ದಪ್ಪನವರ್ ಪ್ರಾರ್ಥಿಸಿದರು. ಸುರೇಶ್ ಪಾಲನ್ಕರ್ ವಂದಿಸಿದರು. ದಾಸೋಹಿಯಾಗಿ ಆಶಾ ಕಿರಣ್, ಐಟಿಐ ಕಾಲೇಜಿನ ಪ್ರಾಚಾರ್ಯ ನಾಗೇಶ್ ನಾಯಕ್ ಅವರ ಕುಟುಂಬದವರು ಕಾರ್ಯಕ್ರಮಕ್ಕೆ ಸಹಕರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಮುರ್ತುಜಾ ಹುಸೇನ್ ಆನೆಹೊಸೂರ್, ಯುವ ಸಾಹಿತಿ ವೃಶ್ಚಿಕಮಣಿ ಪ್ರವೀಣ್ ಕುಮಾರ್ ಸುಲಾಕೆ, ನಾಗೇಶ್ ನಾಯಕ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಆಜೀವ ಸದಸ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಮೂಲಕವಾಗಿ ಕನಿಷ್ಠ ಒಂದು ನಾಲ್ಕು ಜನಕ್ಕಾದರೂ ಮುಟ್ಟಬೇಕು ಅನ್ನುವಂಥ ವಿಚಾರದಿಂದ ಸಾಹಿತ್ಯ ಜಗಲಿ ಕಾರ್ಯಕ್ರಮವನ್ನು ನಾವು ಮುಂದೆ ಇದು ಕಾರ್ಯಕ್ರಮವನ್ನು ಹಾಕೊಳ್ತಾ ಬಂದಿದ್ದೀವಿ. ಇದರ ಸ್ವರೂಪ ಕೂಡ ಇನ್ನೂ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಮತ್ತಷ್ಟು ಕಾರ್ಯಕ್ರಮವನ್ನು ಸಾಹಿತ್ಯ ಆಸಕ್ತರುಗಳಲ್ಲಿ ನಾವು ಬೆಳೆಸುವಂಥ ಪ್ರಯತ್ನವನ್ನು ಮಾಡಬೇಕಾಗಿದೆ. ಅದು ಅನಿವಾರ್ಯತೆ ಇವತ್ತಿದ್ದು. ಹಾಗಾಗಿ ಮನೆಯಿಂದ ಮನೆಗೆ, ಮನದಿಂದ ಮನಕ್ಕೆ ಬಹಳಷ್ಟು ಈ ಸಾಹಿತ್ಯ ಜಗದಲ್ಲಿ ಜನ ಬಹಳಷ್ಟು ಸೇರಬೇಕನ್ನುವಂಥದ್ದು ವಿಚಾರ ಏನಿಲ್ಲ. ಸಾಹಿತ್ಯ ಆಸಕ್ತಿಯನ್ನು ಹೊಂದಿದವರು ಬರೀ ನಾಲ್ಕು ಜನ ಇದ್ದರೆ ಸಾಕು. ಆ ಒಂದು ಕೃತಿಯ ಆಗಲಿ ಅಥವಾ ವಿಷಯದಾಗಲಿ ಅವ್ರಿಗೆ ಮನಸ್ಸುಗಳಿಗೆ ಮುಟ್ಟುವಂಥದ್ದಾಗಬೇಕು. ಹಾಗೆ ಜೊತೆಗೆ ಇವತ್ತಿನ ಮಕ್ಕಳಲ್ಲಿ ಸಾಹಿತ್ಯದ ಆಸಕ್ತಿ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಹಾಗಾಗಿ ಸಾಹಿತ್ಯ ಜಗಲಿಯ ಮೂಲಕವಾಗಿ ಇನ್ನು ಮುಂದಾದರೂ ನಮ್ಮ ಬಾಲಕರನ್ನ, ಮಕ್ಕಳನ್ನ ಸೇರಿಸಿಕೊಂಡು ಈ ಸಾಹಿತ್ಯ ಜಗಲಿಯನ್ನ ಮುಂದುವರಿಸ್ಕೊಂಡು ಹೋಗಬೇಕು. ಯಾಕಂದ್ರೆ ಆ ಮಕ್ಕಳಿಗೆ ಈ ಸಾಹಿತ್ಯದ ಬಗ್ಗೆ, ಸಾಹಿತ್ಯದ ಅಭಿರುಚಿದ ಬಗ್ಗೆ ಮತ್ತು ನಮ್ಮ ಸ್ಥಳೀಯ ಲೇಖಕರ ಬಗ್ಗೆ ಮತ್ತು ಇಂಥ ಅದ್ಭುತವಾದ ಕವಿತೆಗಳನ್ನ ಬರೆಯುವಂಥ ವ್ಯಕ್ತಿಗಳ ಬಗ್ಗೆ ಮತ್ತು ಅದರಲ್ಲಿರುವಂಥ ಮರ್ಮಗಳ ಬಗ್ಗೆ ಅವ್ರಿಗೆ ಮನಗಾಣಿಸಿದರೆ ಮಾತ್ರ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾಹಿತ್ಯಿಕ ಕಾರ್ಯಕ್ರಮಗಳು ಆಗ್ಬೋದು. ಜೊತೆಗೆ ಸಾಹಿತ್ಯವನ್ನು ನಾವು ಮುಂದುವರಿಸ್ಕೊಂಡು ಹೋಗ್ಬೋದು. ಹಾಗಾಗಿ ನಮ್ಮ ಜಿಲ್ಲಾಧ್ಯಕ್ಷರ ಮೂಲ ಉದ್ದೇಶಗಳನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಂಡಿದ್ದೀವಿ. ಮತ್ತು ಜಿಲ್ಲೆಯಾದ್ಯಂತ ನಮ್ಮ ದಾಂಡೇಲಿ ಅಷ್ಟೇ ಅಲ್ಲ, ಎಲ್ಲ ಭಾಗಗಳಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಯಾವುದೇ ಆರ್ಥಿಕ ಸವಲತ್ತುಗಳು ಇಲ್ಲದದ್ದಾಗೂ ಕೂಡ ಇಂಥ ಕಾರ್ಯಕ್ರಮಗಳು ಸರಳವಾಗಿ ಮತ್ತು ವ್ಯವಸ್ಥಿತವಾಗಿ ನಡೆಸುವಂಥ ಜಿಲ್ಲಾ ತಾಲೂಕಾಧ್ಯಕ್ಷರು ಎಲ್ಲರೂ ಮಾಡ್ತಾ ಇದ್ದಾರೆ. ಹಾಗಾಗಿ ಅದರ ಒಂದು ಪ್ರೇರಣೆ ಮತ್ತು ಅದಕ್ಕೆ ಮಾರ್ಗದರ್ಶನ ನೀಡ್ತಾ ಇರೋದು ಜಿಲ್ಲಾಧ್ಯಕ್ಷರು. ಹಾಗಾಗಿ ನಮ್ಮಲ್ಲಿ ಕೂಡ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆಗಬೇಕು. ಅದಕ್ಕಾಗಿ ಕೇವಲ ಕಾರ್ಯಕ್ರಮಕ್ಕೆ ನಾವಷ್ಟೇ ಬಂದರೆ ಸಾಲುವುದಿಲ್ಲ, ನಮ್ಮ ಜೊತೆಗೆ ಇನ್ನೊಂದು ಮನಸ್ಸಿನಲ್ಲಿ ತಯಾರಿ ಮಾಡಬೇಕು. ಕಾರ್ಯಕ್ರಮಕ್ಕೆ ಬರುವಾಗ ಬನ್ನಿ ಹೋಗೋಣ ಅಂತ ಕರ್ಕೊಂಡು ಬರಬೇಕು. ಅಂದಾಗ ಮಾತ್ರ ಸಾಹಿತ್ಯದ ಸೇವೆ ಇನ್ನೂ ಕೂಡ ನಿಮ್ಮಿಂದ ನಾವು ಅಪೇಕ್ಷೆನ ಮಾಡ್ತೀವಿ. ಕೇವಲ ಒಬ್ಬರಿಂದನೇ ಅದು ಸಾಹಿತ್ಯವನ್ನು ಅಥವಾ ಸಾಹಿತ್ಯದ ಅಭಿರುಚಿಯನ್ನ ಎಲ್ಲರಲ್ಲೂ ಬೆಳೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಒಟ್ಟಾಗಿ ಎಲ್ಲರೂ ಅದರ ಸಾಹಿತ್ಯದ ಪಯಣದ ಕಡೆಗೆ ತರುವಂಥ ಪ್ರಯತ್ನವನ್ನು ಮಾಡಬೇಕು. ಹಾಗಾಗಿ ನಾವು ಕೂಡ ಕೈಗೆ ಕೈ ಜೋಡಿಸಿಕೊಂಡು, ಮನಸ್ಸಿಗೆ ಮನಸ್ಸಿನ ಜೋಡಿಸಿಕೊಂಡು ಒಂದು ಒಳ್ಳೆಯ ಸಾಹಿತ್ಯದ ಜಗಲಿಯನ್ನು ಕಟ್ಟುವಂಥ ಪ್ರಯತ್ನ ಇನ್ನು ಮುಂದೆ ನಮ್ಮಿಂದ ಆಗಬೇಕನ್ನುವಂಥ ಆಸೆಯನ್ನು ಹೇಳ್ತಾ, ಇವತ್ತು ಈ ಕಾರ್ಯಕ್ರಮವನ್ನು ಬಹಳಷ್ಟು ವ್ಯವಸ್ಥಿತ ರೀತಿಯಲ್ಲಿ ಗಡ್ಬಡಿಯಲ್ಲಿ ಸರನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಎಲ್ಲವೂ ಅವರು ಇವತ್ತಿನ ಕಾರ್ಯಕ್ರಮದ ದಾಸೋಹಿಗಳಾದ ಆಗಿದ್ದಾರೆ ಮತ್ತು ಅವರ ಕುಟುಂಬ ಕೂಡ ಇಲ್ಲಿ ಸೇರಿದೆ. ಬಹಳಷ್ಟು ಓಡಾಟ ಮಾಡಿದ್ರು. ನಾನು ಮೊದಲಿಗೆ ಬಂದಿದ್ದೆ, ಆ ಕಡೆ ಈ ಕಡೆ ಎಲ್ಲ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಈ ಒಂದು ವ್ಯವಸ್ಥೆಯನ್ನು ಬಹಳ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಿ. ಹಾಗೆ ಇದೇ ರೀತಿಯಲ್ಲಿ ಮುಂದಿನ ಕಾರ್ಯಕ್ರಮವನ್ನು ಮಾಡಿಕೊಂಡು ಹೋಗೋಣ ಅಂತ ಮಾತನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಅದೇ ಜಾಗದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಕೆಲವೊಂದಿಷ್ಟು ಬಂಡಾಯದ ಕವಿತೆಗಳು ಹುಟ್ಟಿದ್ದು ಅಲ್ಲೇ, ಈ ಪ್ರೀತಿ ಪ್ರೇಮದ ಕವಿತೆಗಳು ಹುಟ್ಟಿದ್ದು ಅಲ್ಲಿ. ಬೊಟಾನಿಕಲ್ ಗಾರ್ಡನ್ ಅಂತ ಇದೆ ಯೂನಿವರ್ಸಿಟಿ ಒಳಗಡೆ. ಅಲ್ಲಿ ಹೋದ್ರೆ ಯಾವುದೇ ವ್ಯಕ್ತಿ ಅಲ್ಲಿ ಚೂರಾದ್ರೂ ಪ್ರೇಮಕ್ಕೆ ತಿರುಗಿ ವಾಪಸ್ ಬರೋ ತರ ವಾತಾವರಣ ಇತ್ತು. ಆ ತರ ವಾತಾವರಣ ಇತ್ತ. ಅಲ್ಲಿ ಕೂಡ ಇದ್ದಾಗ ನಾವು ಅಲ್ಲಿ ಕವಿತೆಗಳನ್ನ ಬರ್ದಿದ್ದು. ಮತ್ತು ಇನ್ನೊಂದು, ಧಾರವಾಡದ ಜೀವನಕ್ಕಿಂತ ನನ್ನ ಹುಟ್ಟೂರಿನ ಕೂಡ ನನ್ನ ಇದರಲ್ಲಿ ಪರಿಣಾಮ ಬೀರಿದೆ ಮತ್ತು ಬೆಳೆದ ಊರು ಕೂಡ ಪರಿಣಾಮ ಬೀರಿದೆ. ಹಾಗಾಗಿ ಒಂದು ಕವಿತೆ ಕವನ ಸಂಕಲನ ಹೊರಬಂದಿರೋದು ಖುಷಿ ವಿಚಾರ ಆಗಿದೆ. ಅದನ್ನು ಅಷ್ಟೇ ಸಮರ್ಥವಾಗಿ ಅವಲೋಕನ ಮಾಡಿ ನನ್ನ ಕವಿತೆಗಳು ಈ ರೀತಿನೂ ಆಗುತ್ತಾ ಅನ್ನೋ ಕ್ವಶನ್ ಮಾರ್ಕ್ ಅನ್ನು ನನ್ನೊಳಗೆ ಹುಟ್ಟಿಸೋ ತರ ಅವಲೋಕನ ಮಾಡಿದ್ದಾರೆ ನಮ್ಮ ಸರ್ ಅವರು. ಅವರ ಜೊತೆಗೆ ನಾನು ಒಬ್ಬ ಸಹೋದ್ಯೋಗಿಯಾಗಿ 4 ವರ್ಷ ಕೆಲಸನೂ ಮಾಡಿದ್ದೇನೆ. ಆ ಖುಷಿ ವಿಚಾರದಲ್ಲಿ ಹೇಳೋದಾದ್ರೆ, ಇವತ್ತು ನನಗೆ ಆಶ್ಚರ್ಯ ಆಯ್ತು. ಈ ಕವಿತೆ ನಾನು ಈ ದೃಷ್ಟಿಕೋನದಲ್ಲಿ ಬರೆದಿದ್ದೆ, ಸರ್ ಈ ದೃಷ್ಟಿಕೋನದಲ್ಲಿ ಹೇಳಿದ್ರಲ್ಲ, ಓ ಇದು ಇತ್ತಲ್ಲ ಅಂತ ಅನ್ಸಿ ಖುಷಿ ವಿಚಾರ ಆಯ್ತು. ಆ ಕೃತಿಯನ್ನು ಅವಲೋಕನ ಮಾಡಿ ಇವತ್ತು ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ಅವಲೋಕನಕ್ಕೆ ಒಳಪಡಿಸಿ ಆ ಕೃತಿಯನ್ನು ಇನ್ನಷ್ಟು ಜನರಿಗೆ ತಲುಪಿಸುವ ಕೆಲಸ ಮಾಡಿರ್ತಕ್ಕಂಥ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಿಗೂ ಮತ್ತು ಕೋಶಾಧ್ಯಕ್ಷರಿಗೂ ಮತ್ತು ಎಲ್ಲ ಪದಾಧಿಕಾರಿಗಳು, ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಂದು
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.